ಇವರು ಒಂದು ಕರೆ ಕೊಟ್ಟರೆ ಸಾಕು, ಕರ್ನಾಟಕನೇ ಬಂದ್, ಬಂದು ನಿಂತರೆ ಕನ್ನಡ ವಿರೋಧಿಗಳ ಬಾಯಿನೇ ಬಂದ್. ಮುಖ್ಯಮಂತ್ರಿ ಆಗುವ ಅವಕಾಶ ತಾನಾಗೇ ಒದಗಿ ಬಂದರೂ ಕೂಡ ಛೇ ಆಗದು ಅಂದವರು. ಕನ್ನಡ ಬಾವುಟವನ್ನು ಹಿಡಿದುಕೊಂಡು ನಾನು ಕನ್ನಡಕ್ಕಾಗಿ ಹೋರಾಟ ಮಾಡ್ತೀನಿ ಅಂತ ಬೀದಿಗೆ ಬಂದ ಅವರೇ ಕನ್ನಡದ ಕಟ್ಟಾಳು VATAL NAGARAJ ಅವರು. ಕರ್ನಾಟಕ ರಾಜ್ಯೋತ್ಸವದ ಸಂದರ್ಭದಲ್ಲಿ Samyukta Karnataka ಡಿಜಿಟಲ್ ಮೀಡಿಯಾದ ವತಿಯಿಂದ ಮತ್ತು ನಮ್ಮ ವೀಕ್ಷಕರಿಗಾಗಿ VATAL NAGARAJ ಅವರ ಜೊತೆ ಒಂದಷ್ಟು ಮಾತುಕತೆಯನ್ನು ಮಾಡಬೇಕು ಅಂತ ನಾನು ಈಗ ಬಂದಿದ್ದೀನಿ. ನಮ್ಮ ಜೊತೆ ಸ್ವತಃ VATAL NAGARAJ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಮೊದಲು welcome ಹೇಳೋಣ ಅವರಿಗೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಭಾಳ ಸಂತೋಷ.
ಹೇಗಿದ್ದೀರಿ, ಆರೋಗ್ಯವಾ?
ಓ, ಭಾಳ ಭಾಳ ಚೆನ್ನಾಗಿದೆ, ಚೆನ್ನಾಗಿದೆ. ನಮಸ್ಕಾರ.
ತಾವು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವವನ್ನು ಒಂದು ಸರ್ಕಾರ ಕೂಡ ಮಾಡಲಿಕ್ಕಿಲ್ಲ, ಆ ರೀತಿಯಾಗಿ ವೈಭವೋಪೇತವಾಗಿ ಅದ್ಧೂರಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಬರವಿಲ್ಲದಂತೆ ಮಾಡಿಕೊಂಡು ಬಂದಂಥವರು, ಲಕ್ಷಾಂತರ ಜನ ಅದನ್ನು ಆನಂದಿಸಿದಂಥವರು. ಸೊ ಈ ಬಾರಿ 69ನೇ ಕನ್ನಡ ರಾಜ್ಯೋತ್ಸವವನ್ನು VATAL NAGARAJ ಅವರು ಯಾವ ರೀತಿಯಾಗಿ ಆಚರಣೆ ಮಾಡೋಕ್ಕೆ ಮುಂದಾಗಿದ್ದಾರೆ?
69ನೇ ಕರ್ನಾಟಕ ರಾಜ್ಯೋತ್ಸವ. ಮೊದಲು ಕರ್ನಾಟಕ ಏಕೀಕರಣ ಆದ ಮೇಲೆ ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ಇಡೀ ರಾಜ್ಯಾದ್ಯಂತ ಯಾರೂ ಆಚರಣೆ ಮಾಡಿರಲಿಲ್ಲ. ಕರ್ನಾಟಕ ನಾಮಕರಣ ಆದ ಮೇಲೆ ಕರ್ನಾಟಕಕ್ಕೆ ವಿಶಾಲ ಮೈಸೂರು ಅಂತಲೇ ಇತ್ತು. ಸುಮಾರು 73ರಲ್ಲಿ ಈ ರಾಜ್ಯದ ಹೆಸರು ಬದಲಾವಣೆ ಆಯಿತು. 1956 ನವೆಂಬರ್ 1 ಕರ್ನಾಟಕ ಏಕೀಕರಣ ಆದ ದಿನ. ಬೆಂಗಳೂರು ನಗರದಲ್ಲಿ ಸೆಂಟ್ರಲ್ ಕಾಲೇಜ್ ಕ್ರಿಕೆಟ್ ಮೈದಾನ, ಅಲ್ಲಿ ಈ ರಾಜ್ಯದ ಉದ್ಘಾಟನೆ. ಹರಿದು ಹಂಚಿ ಹೋಗಿದ್ದಂಥ ಕನ್ನಡದ ನೆಲ ಒಂದಾದ ದಿನ 1956 ನವೆಂಬರ್ 1. ಇಷ್ಟಾದರೂ ಹೊರಗಡೆ ಅನೇಕ ಕನ್ನಡ ಪ್ರದೇಶಗಳು ಉಳಿದಿದೆ. ಕೇರಳದಲ್ಲಿ ಕಾಸರಗೋಡ್ ಬಹಳ ವರ್ಷದಿಂದ ಕನ್ನಡಿಗರೇ ಇರತಕ್ಕಂಥ ಕಾಸರಗೋಡ್ ಅಲ್ಲಿ ಉಳಿದಿದೆ.
ಇಲ್ಲಿ ತಮಿಳುನಾಡಿನಲ್ಲಿ ಹೊಸೂರು, ತಾಳವಾಡಿ, ಊಟಿ ಇದೆಲ್ಲ ಕರ್ನಾಟಕಕ್ಕೆ ಸೇರಬೇಕಾದ್ದು, ಅದು ಅಲ್ಲಿ ಉಳಿದಿದೆ. ಸೊಲ್ಲಾಪುರ, ಅಕ್ಕಲಕೋಟೆ ಇದೆಲ್ಲ ಮಹಾರಾಷ್ಟ್ರದಲ್ಲಿ ಉಳಿದಿದೆ.
ಜತ್ತು
ಜತ್ ಉಳಿದಿದೆ, ಗಡ ಇಂಗ್ಲೇಜ್ ಉಳಿದಿದೆ. ಈ ಕಡೆ ಮಡಕ್ಸಿರ ಆಂಧ್ರದಲ್ಲಿ. ಇನ್ನು ಹೊರಗಡೆ ಕನಿಷ್ಠ 2.5 ಕೋಟಿ ಜನಕ್ಕೂ ಮೇಲೆ ಕನ್ನಡಿಗರು ಇದ್ದಾರೆ. ಈವರೆಗೂ ಕೇರಳ ಸರ್ಕಾರದ ಜೊತೆಯಲ್ಲಿ, ತಮಿಳುನಾಡು ಸರ್ಕಾರ ಜೊತೆಯಲ್ಲಿ, ಆಂಧ್ರ ಜೊತೆಯಲ್ಲಿ, ಮಹಾರಾಷ್ಟ್ರ ಜೊತೆಯಲ್ಲಿ ನಮ್ಮ ಸರ್ಕಾರ ಮಾತಾಡಲೇ ಇಲ್ಲ.
ಅಲ್ಲ, ಮಹಾಜನ್ ವರದಿಯೇ ಅಂತಿಮ ಅನ್ನುವಂಥ ತೀರ್ಪು ಇದೆ. ಮಹಾಜನ ವರದಿ ಇರುವಂಥ ಸಂದರ್ಭದಲ್ಲಿ ಮತ್ತೆ ಗಡಿತಂಟೆ ಬೇಕಿತ್ತಾ ಅಂತ?
ಮಹಾಜನ್ ವರದಿಯಲ್ಲಿ ನಮಗೆ ಬೆಳಗಾವಿ ನಮ್ಮದೇ, ಅದು ಮೆಹರ್ ಚಂದ್ ಮಹಾಜನ್ ಅವರು ಹೇಳೋದು ನಮ್ಮದೇ. ಆವಾಗ ಕಾಸರಗೋಡ್ ಕರ್ನಾಟಕ ಸೇರಬೇಕು ಅಂತ ಬರೆದಿದ್ದಾರೆ ಅವರೇ ಮಹಾಜನ್ ಇದರಲ್ಲಿ. ನಂಬೂದಿರಿಪಾದ್ ಚೀಫ್ ಮಿನಿಸ್ಟರ್ ಆಗಿದ್ದರು ಕೇರಳದಲ್ಲಿ ಬಹಳ ಹಿಂದೆ, ಕಮ್ಯುನಿಸ್ಟ್ ಪಾರ್ಟಿ ಇವರು. ನಂಬೂದಿರಿಪಾದ್ ಆವಾಗ ಕಾಸರಗೋಡ್ ಬಿಟ್ಬೋಣ ಅನ್ನೋ ಮಟ್ಟದಲ್ಲಿ ಇದ್ರು ಪಾಪ ಅವರು. ಅವ್ರು ಕೇಳಿದ್ರೆ ನಾವು ಮಾಡೋಣ ಅಂತ. ಅಲ್ಲಿ ಬಂದ ನಂತರ ಅಲ್ಲೂ ರಾಜಕಾರಣ ಶುರುವಾಯಿತು, ಕಾಸರಗೋಡು ಬಿಡಬಾರ್ದು ಅಂತ. ಇಲ್ಲಿ ತಮಿಳುನಾಡಲ್ಲಿ ಕಾಮರಾಜ್ಗೋಸ್ಕರ ಹೊಸೂರು ಮತ್ತು ತಾಳ್ವಾಡಿ ಉಳೀತು. ಈಗ ನಾವು ಏನು ಹೇಳಿದ್ರು ಅವ್ರು ಬಿಡಕ್ಕೆ ಅವ್ರು ತಯಾರಾಗಿಲ್ಲ.
ಮಹಾಜನ ವರದಿ ರಿಪೋರ್ಟ್ಗೆ ಒಂದು ರೀತಿಯಿಂದ ಮಹಾರಾಷ್ಟ್ರನೇ ಕಾರಣ. ಆದರೆ ಮಹಾಜನ ವರದಿ ಬಂದ ಮೇಲೆ ಮಹಾರಾಷ್ಟ್ರ ಸರ್ಕಾರ ಯಾಕೆ ವಿರೋಧ ಮಾಡ್ತಾ ಬಂತು?
ಮಹಾಜನ್ ವರದಿ ನೇಮಕಕ್ಕೂ ಮುಂಚೆ ನಾವು ಹೋರಾಟ ಮಾಡಿದ್ದೇವೆ ಕರ್ನಾಟಕದಲ್ಲಿ. ಮಹಾಜನ್ ನೇಮಕಕ್ಕೆ ಮಂಗಳ ಶುರುವಾದದ್ದು ಬಾಂಬೆಯಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ನಡೀತದೆ. ನಿಜಲಿಂಗಪ್ಪನವರಲ್ಲಿ ಅಧ್ಯಕ್ಷ ಆಗಿರ್ತಾರೆ. ನಿಮ್ಗೆ ಹೇಳೋದಾದರೆ ಅಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ನಾವು ಬಾಂಬೆಲಿ ಹೋಗಿರ್ತೀನಿ, ನಾನು ಮತ್ತು ಪ್ರಸನ್ನ ಕುಮಾರ್ ಅಂತೇಳಿ. ಯಾರಿಗೆ ಸಿಕ್ತೋ ನಿಮ್ಮ ಶ್ಯಾಮರಾಯರು, Samyukta Karnataka ಪತಿ ಶ್ಯಾಮರಾವ್ ಬಹಳ ದೊಡ್ಡ ಮನುಷ್ಯರು.
Samyukta Karnataka ದ
ಕರ್ನಾಟಕ ಬಗ್ಗೆ, ಏಕೀಕರಣದ ಬಗ್ಗೆ ಕಚ್ಚೆ ಜುಬ್ಬ ಹಾಕೊಂಡು ಅದ್ಭುತವಾದ Samyukta Karnataka ಬೆಳೆಯೋದಕ್ಕೆ ಅವರು ಬಹಳ ಕಾರಣ. ಅವರು ಸಿಗ್ತಾರೆ ನಮ್ಗಲ್ಲಿ, ಏನಿಲ್ಲಿ ಅಂತ ಸತ್ಯಾಗ್ರಹ ಮಾಡಬೇಕು ಅಂತ ಬಂದಿದ್ದೀವಿ ಇಲ್ಲಿ ಅಂತ. ಬೇಷ್, ಇಲ್ಲಿ ಬಾಂಬೆಗೆ ಬಂದಿದ್ದೀರಲ್ಲ ನೀವು, ಸಂತೋಷ ಅಂತ ಹೇಳ್ತಾರೆ. ಆವಾಗ ಯಾಕೆ ಮಹಾಜನ್ ಇಂದಿರಾ ಗಾಂಧಿಯವರು ಅವ್ರ ಮೇಲೆ ಬಹಳ ಒತ್ತಡ ತರ್ತಾರೆ. ಇವರು VP Nayak ಮುಖ್ಯಮಂತ್ರಿ ಆಗಿರ್ತಾರೆ, YB Chavan ಇವರು ಕೇಂದ್ರದಲ್ಲಿ ಹೋಮ್ ಮಿನಿಸ್ಟರ್ ಆಗಿರ್ತಾರೆ.
ಗೃಹ ಸಚಿವರು ಅವತ್ತು.
ಎಸ್, ಮಹಾಜನ್ ವರದಿ ತರಬೇಕು ಅಂತ ಬಹಳ ಅದು ಮಹಾಜನ್ ನೇಮಕ ಮಾಡಬೇಕು ಬಹಳ ಪ್ರಯತ್ನ. ಇದಕ್ಕೆ ಮಾಡೋಕೆ ಕೂಡ್ದು ಅಂಥೇಳಿ ನಾವು ತೀವ್ರ ವಿರೋಧ ಮಾಡ್ತೀವಿ. ವೀರೇಂದ್ರ ಪಾಟೀಲ್ ಚೀಫ್ ಮಿನಿಸ್ಟರ್ ಆಗಿರ್ತಾರೆ. ಸುಮಾರು ಒಂದರಿಂದ 224 ಜನ ಮತ್ತು ವಿಧಾನ ಪರಿಷತ್ ಸದಸ್ಯರು ಸುಮಾರು ಟೀಮ್ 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 ಮಾಡಿ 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 ಡೆಲ್ಲಿ ಕಳಿಸ್ತಾರೆ, ಎಲ್ಲರನ್ನು ಭೇಟಿ ಮಾಡಿಸ್ತಾರೆ. ನಾನು ಮೊದಲನೇ ಇದರಲ್ಲಿ ನಾನು ಅಸೆಂಬ್ಲಿ ಮೆಂಬರ್ ಆಗಿರ್ತೀನಿ. ನನಗೆ 25 ವರ್ಷ. ನಿಜಲಿಂಗಪ್ಪನವರು ಮುಖ್ಯಮಂತ್ರಿ ಆದ ಆಮೇಲೆ ವೀರೇಂದ್ರ ಪಾಟೀಲ್ ಬರ್ತಾರೆ.
ಪಾಟೀಲ್ರು.
ಆವಾಗ ಮೊದಲನೇ ಒಂದು ನಿಯೋಗದಲ್ಲಿ ಎಸ್ ಶಿವಪ್ಪ ನಮ್ಮ ವಿರೋಧ ಪಕ್ಷ ನಾಯಕರು, ಆ ನಿಯೋಗದಲ್ಲಿ ಬಂಗಾರಪ್ಪ, ನಾನು, ನಾವೆಲ್ಲ ಹೋಗ್ತೀವಿ ನಿಯೋಗದಲ್ಲಿ. ಅಲ್ಲಿ ಎಲ್ಲರನ್ನೂ ಭೇಟಿ ಮಾಡ್ತೀವಿ. ಜಗಜೀವನ್ ರಾಮ್ ಭೇಟಿ ಮಾಡ್ತೀವಿ, ಅದ್ವಾನಿ ಭೇಟಿ ಮಾಡ್ತೀವಿ, ಇಂದಿರಾ ಗಾಂಧಿ ಅವರು ಭೇಟಿ ಮಾಡ್ತೀವಿ. ಅಲ್ಲಿ ಕನ್ನಡದಲ್ಲಿ ಮಾತನಾಡ್ತೀನಿ. ಇಂದಿರಾ ಗಾಂಧಿ ಅವರು ನಗ್ತಾರೆ, ಪಾಪ ಇದೇನು ಅಂತ. ಸರೋಜಿನಿ ಮಹಿಷಿ ಅಲ್ಲಿರ್ತಾರೆ. ಅವರು ತಕ್ಷಣ ಇಲ್ಲೆಲ್ಲ VATAL NAGARAJ ಭಾರಿ ಹೋರಾಟಗಾರರು, ಅವ್ರು ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಮಹಾರಾಷ್ಟ್ರದವರ ಗದ್ದಲಕ್ಕೆ ನೀವು ಮಣಿಬಾರ್ದು, ಗದ್ದಲ ಮಾಡೋದಾದರೆ ಅವರಿಗಿಂತ ಜೋರಾಗಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.